ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೇಷರಾಶಿಯವರ 2025ರ ವರ್ಷ ಭವಿಷ್ಯ ತಿಳಿಸ್ಕೊಡ್ತೀವಿ. 2025ರಲ್ಲಿ ಯಾವೆಲ್ಲ ಫಲಗಳು ಇರುತ್ತೆ, ಮೇಷರಾಶಿಯವರ ಜೀವನ ಹೇಗಿರುತ್ತೆ ಮತ್ತು ಯಾವ ಯೋಗಗಳು ಇರುತ್ತೆ ಅಂತ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದರೆ ಮಾತ್ರ ಎಲ್ಲ ಅರ್ಥ ಆಗುತ್ತೆ. ಹಾಗಾಗಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2025ರಲ್ಲಿ ಮೇಷರಾಶಿಯ ಅಧಿಪತಿಯಾದ ಕುಜ ಅತ್ಯಂತ ಶುಭಯೋಗದ ಫಲಗಳನ್ನು ನೀಡ್ತಾನೆ. ನೀವು ಇಲ್ಲಿಯವರೆಗೂ ತುಂಬ ಕಷ್ಟದಿಂದ ಜೀವನ ನಡೆಸುತ್ತಿರ್ತೀರ. ಆದರೆ 2025ರಲ್ಲಿ ನಿಮ್ಮ ನಿರೀಕ್ಷೆಗೂ ಮೀರಿ ಧನಾಗಮನ ಆಗಲಿದೆ. ಜ್ಯೋತಿಷ್ಯಶಾಸ್ತ್ರದ ಪಂಚಾಂಗದ ಪ್ರಕಾರ ಈ ವರ್ಷ ನೀವು ಸ್ವಂತ ಮನೆಯನ್ನು ಕಟ್ಟುವ ಯೋಗ ಕೂಡಿಬರುತ್ತದೆ ಹಾಗೂ ವಾಹನವನ್ನು ಖರೀದಿಸುತ್ತೀರಾ. ಕೆಲವೊಂದು ಕಾರಣಗಳಿಂದ ಸಾಲ ಮಾಡಿ ಸಾಲದ ಬಾಧೆಯಿಂದ ಹೊರಬರಲು ಒದ್ದಾಡ್ತಾ ಇದ್ದವರಿಗೆ 2025ರಲ್ಲಿ ನಿಮ್ಮ ರಾಶಿಯ ಜಾತಕದ ಪ್ರಕಾರ ಸಾಲದಿಂದ ಸಂಪೂರ್ಣ ಮುಕ್ತಿಯನ್ನು ಹೊಂದುತ್ತೀರಿ. 2025ರ ಜನವರಿ ಮತ್ತು ಫೆಬ್ರವರಿಯಲ್ಲಿ ನಿಮಗೆ ಅಷ್ಟೊಂದು ಅನುಕೂಲಕರವಾಗಿರುವುದಿಲ್ಲ ಮತ್ತು ಮಾರ್ಚ್, ಏಪ್ರಿಲ್ ಹಾಗೂ ಜೂನ್ ತಿಂಗಳುಗಳಲ್ಲಿ ಮಿಶ್ರ ಫಲಗಳಿರುತ್ತವೆ. ಕಷ್ಟ ಮತ್ತು ಸುಖವನ್ನು ಎರಡೂ ಮಿಶ್ರವಾಗಿ ಅನುಭವಿಸುತ್ತೀರಾ. ಈ ತಿಂಗಳುಗಳಲ್ಲಿ ನಿಮ್ಮ ಜೀವನ ಸಾಧಾರಣವಾಗಿ ಸಾಗಬಹುದು. ಆದರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳುಗಳಲ್ಲಿ ಮೇಷರಾಶಿ ಜನರಿಗೆ ಅತ್ಯಂತ ಶುಭ ಫಲಗಳಿರುತ್ತವೆ. ಈ 4 ತಿಂಗಳುಗಳು ನಿಮಗೆ ತುಂಬ ಅನುಕೂಲಕರವಾಗಿರುತ್ತದೆ. ಈ ತಿಂಗಳುಗಳಲ್ಲಿ ತುಂಬ ಸಂತೋಷದಿಂದ ಜೀವನ ನಡೆಸುತ್ತೀರಿ. ಆಕಸ್ಮಿಕ ಧನಲಾಭಗಳು ಆಗುತ್ತೆ. ಎಲ್ಲ ಕಡೆಯಿಂದ ಆದಾಯ ಮೂಲಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ತುಂಬ ಅನುಕೂಲಕರವಾಗಿರುತ್ತೆ ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಇವರ ಪರಿಶ್ರಮಕ್ಕೆ ತಕ್ಕ ಫಲಿತಾಂಶವನ್ನು ಪಡೆಯುತ್ತಾರೆ. ಇದರಿಂದ ವಿದ್ಯಾರ್ಥಿಗಳು ಹೊಸ ಹೊಸ ವಿಚಾರಗಳನ್ನು ತಿಳಿಯುವುದಾಗಲಿ, ಹೊಸ ಹೊಸ ಆಲೋಚನೆಗಳನ್ನು ಮಾಡ್ತಾರೆ. ಇದರಿಂದ ಒಳ್ಳೆಯ ಶುಭ ಫಲಗಳನ್ನು ಪಡೆಯುತ್ತಾರೆ. 2025ರಲ್ಲಿ ಮೇಷರಾಶಿಯವರಿಗೆ ಗುರು ಮತ್ತು ಶನಿಗ್ರಹ, ಮಂಗಳ ಗ್ರಹ ಯೋಗದಿಂದ ಹಾಗೂ ನಿಮ್ಮ ಕುಲದೇವರ ಆಶೀರ್ವಾದದಿಂದ ಒಂದು ಅದ್ಭುತ ಸಾಧನೆಯನ್ನು ಮಾಡ್ತೀರಾ. ಹಾಗೂ ನೀವು ಕೈ ಹಿಡಿದ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನೆರವೇರಿ ಅದರಿಂದ ಲಾಭದ ಫಲಿತಾಂಶವನ್ನು ಕಾಣುವಿರಿ. ಮತ್ತು 2025ರಲ್ಲಿ ಮದುವೆ ಆಗಬೇಕು ಅನ್ನುವ ವಧು ಮತ್ತು ವರರಿಗೆ ಒಳ್ಳೆಯ ಸಂಬಂಧಗಳು ಸಿಗುವಂಥ ಯೋಗ ಕೂಡಿ ಬರುತ್ತೆ ಮತ್ತು ಉತ್ತಮ ದಾಂಪತ್ಯ ಜೀವನವನ್ನು ನಡೆಸುತ್ತೀರಾ. ಚಿನ್ನ, ಬೆಳ್ಳಿ ಹಾಗೂ ಇನ್ನೂ ಅನೇಕ ವ್ಯಾಪಾರ ವ್ಯವಹಾರ ಮಾಡುವವರಿಗಂತೂ ತುಂಬ ಲಾಭಗಳು ಸಿಗಬಹುದು. ರಾಜವೈಭೋಗದಿಂದ ಜೀವನ ನಡೆಸುತ್ತೀರಿ ಮತ್ತು ಕುಟುಂಬದ ಜೊತೆ ತುಂಬ ಸಂತೋಷಕರ ಜೀವನ ಸಾಗುವ ಸಂತೋಷದ ಯೋಗ ಕೂಡಿಬರುತ್ತೆ. ಜೊತೆಗೆ ನಿಮ್ಮ ಆರಾಧ್ಯ ದೇವರ ಕೃಪೆಯಿಂದ ರಾಜಯೋಗ ಕೂಡಿಬರುತ್ತೆ.
ನಿಮ್ಮ ದಶಭುಕ್ತಿಯ ಅನುಸಾರವಾಗಿ ಹಾಗೂ ಗ್ರಹಗಳ ಗೋಚಾರದಿಂದ ಒಳ್ಳೆಯ ಫಲಗಳನ್ನು ಕಾಣುವಿರಿ. ಮತ್ತು ನವೆಂಬರ್, ಡಿಸೆಂಬರ್ ತಿಂಗಳುಗಳಲ್ಲಿ ಅನುಕೂಲಕರ ವಾತಾವರಣ ಇಲ್ಲದೇ ಇದ್ರೂ ನಿಮ್ಮ ಜೀವನ ಸುಗಮವಾಗಿ ಸಾಗುತ್ತದೆ. 2025ರಲ್ಲಿ ನಿಮ್ಮ ಅದೃಷ್ಟದ ದಿಕ್ಕು ಅಂದರೆ ಅದು ಪೂರ್ವ ದಿಕ್ಕು. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮತ್ತು ವ್ಯಾಪಾರ ವ್ಯವಹಾರಗಳನ್ನು ಪೂರ್ವ ದಿಕ್ಕಿನಿಂದ ಪ್ರಾರಂಭ ಮಾಡಿದ್ದೇ ಆದರೆ ನಿಮಗೆ ಅತ್ಯಂತ ಶುಭ ಫಲಗಳು ಮತ್ತು ಲಾಭದ ಫಲಗಳು ಸಿಗುತ್ತೆ. 2025ರಲ್ಲಿ ನಿಮ್ಮ ಎಲ್ಲ ಸಮಸ್ಯೆಗಳು ಕಳೆದು ತುಂಬ ಸಂತೋಷದಿಂದ ಹಾಗೂ ಹಣ ಅಭಿವೃದ್ಧಿಯಾಗಿ ನೀವು ಅಂದುಕೊಂಡ ಜೀವನ ನಡೆಸುತ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, 2025ರಲ್ಲಿ ಮೇಷರಾಶಿ ಭವಿಷ್ಯ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದ.